ನಮಸ್ಕಾರ ಸ್ನೇಹಿತರೆ, ಅಲೆಮಾರಿಯ ಆಧ್ಯಾತ್ಮಿಕ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ಭೀಮನ ಅಮಾವಾಸ್ಯೆಯ ಪೂಜಾ ವಿಧಾನವನ್ನು ತಿಳಿದುಕೊಳ್ಳೋಣ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಮಹಿಳೆಯರು ಪತಿಯನ್ನೇ ಪರದೈವನೆಂದು ನಂಬಿದ್ದಾರೆ. ಕಾಯ ವಾಚ ಮನಸ ನಿನ್ನ ಜೊತೆಯಲ್ಲಿರುತ್ತೇನೆಂದು ಅಭಯವನ್ನು ನೀಡಿ ಹೆಂಡತಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ಗಂಡನ ಆಯುಸ್ಸಿಗಾಗಿ ಹೆಣ್ಣು ಮಕ್ಕಳು ಮಾಡುವ ವ್ರತವೇ ಭೀಮನ ಅಮಾವಾಸ್ಯೆ. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯಂದು ಭೀಮನ ಅಮಾವಾಸ್ಯೆಯ ವ್ರತವನ್ನು ಮಾಡಲಾಗುತ್ತದೆ. ಆಷಾಢ ಮಾಸದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡದಿದ್ದರೂ ಮುಖ್ಯವಾಗಿ ಮಾಡುವ ಹಬ್ಬವೇ ಈ ಜ್ಯೋತಿರ್ಭೀಮೇಶ್ವರ ವ್ರತ. ಈ ವರ್ಷ ಭೀಮನ ಅಮಾವಾಸ್ಯೆಯು ಆಗಸ್ಟ್ 4ನೇ ತಾರೀಕು ಭಾನುವಾರ ಬಂದಿದೆ. ಈ ಭೀಮನ ಅಮಾವಾಸ್ಯೆಯನ್ನು ಮದುವೆಯಾದ ಸೌಭಾಗ್ಯವತಿಯರಲ್ಲದೆ ವಿವಾಹವಾಗದ ಹೆಣ್ಣು ಮಕ್ಕಳು ಕೂಡ ಆಚರಿಸಬಹುದು. ವಿವಾಹವಾದ ಮಹಿಳೆಯರು ಗಂಡನ ಆಯಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಸಂತಾನಕ್ಕಾಗಿ ಈ ವ್ರತವನ್ನು ಮಾಡಿದರೆ, ಅವಿವಾಹಿತ ಹೆಣ್ಣು ಮಕ್ಕಳು ಒಳ್ಳೆಯ ಮನೆಯ ಒಳ್ಳೆಯ ವರ ದೊರೆತು ಶೀಘ್ರ ಕಲ್ಯಾಣವಾಗಲಿ ಎಂದು ಈ ಒಂದು ವ್ರತವನ್ನು ಮಾಡ್ತಾರೆ. bheemana amavasya ಎಂದರೆ ಆ ದಿನ ಪತಿಯ ಪಾದ ಪೂಜೆ ಮಾಡುವುದು ಎನ್ನುವ ಕಲ್ಪನೆ ಎಲ್ಲರಲ್ಲೂ ಇದೆ. ಆದರೆ ಭೀಮನ ಅಮಾವಾಸ್ಯೆಯಂದು ಮುಖ್ಯವಾಗಿ ಶಿವಪಾರ್ವತಿಯರನ್ನು ಪೂಜಿಸಲಾಗುತ್ತದೆ. ಶಿವನು ತನ್ನ ದೇಹದ ಅರ್ಧ ಭಾಗವನ್ನೇ ತನ್ನ ಪತ್ನಿಗೆ ನೀಡಿದ ಆದರ್ಶಪತಿ. ಈ ವ್ರತಕ್ಕೂ ಮಹಾಭಾರತದಲ್ಲಿ ಬರುವ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಭೀಮೇಶ್ವರ ಎನ್ನುವುದು ಹರನ ಮತ್ತೊಂದು ಹೆಸರು. ಈ ವ್ರತವನ್ನು ಮುಖ್ಯವಾಗಿ ಪತಿ ಸಂಜೀವಿನಿ ವ್ರತ ಎಂದು ಕರೆಯಲಾಗುತ್ತದೆ. ಈ ಹಬ್ಬವನ್ನು ಉತ್ತರ ಕನ್ನಡದಲ್ಲಿ ಕೊಡೆ ಅಮಾವಾಸ್ಯೆ ಎಂದು, ದಕ್ಷಿಣ ಕನ್ನಡದಲ್ಲಿ aati amavasye ಎಂದು ಕರೆಯಲಾಗುತ್ತೆ. ಒಮ್ಮೆ ಭೀಮೇಶ್ವರ ವ್ರತವನ್ನು ಮಾಡಲು ಪ್ರಾರಂಭಿಸಿದರೆ 5 ವರ್ಷಗಳು, 9 ವರ್ಷಗಳು ಅಥವಾ 16 ವರ್ಷಗಳು ವ್ರತವನ್ನು ಮಾಡಿ ಉದ್ಯಾಪನೆ ಮಾಡಿ ಸಿಹಿ ಭೋಜನವನ್ನು ಹಾಕಿಸಿ ವ್ರತವನ್ನು ಸಂಪೂರ್ಣಗೊಳಿಸಬೇಕೆಂದು ಶಾಸ್ತ್ರಗಳು ಹೇಳುತ್ತವೆ. ಮೊದಲಿಗೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಶಿವಪಾರ್ವತಿಯರು ಸನತ್ ಕುಮಾರರಿಗೆ ಉಪದೇಶ ಮಾಡಿದರಂತೆ.
ನಂತರ ಸನತ್ಕುಮಾರರು ಭೂಲೋಕಕ್ಕೆ ಬಂದು ಭೂಲೋಕದಲ್ಲಿನ ತಪಸ್ವಿಗಳ ಪತ್ನಿಯರಿಗೆ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತದ ವಿಧಿವಿಧಾನವನ್ನು ತಿಳಿಸಲು ಅವರ ಮೂಲಕ ಭೂಲೋಕದಲ್ಲಿ ಈ ವ್ರತಾಚರಣೆಯು ಪ್ರಸಿದ್ಧವಾಯಿತು. ಭೀಮನ ಅಮಾವಾಸ್ಯೆಯಂದು ಮುಖ್ಯವಾಗಿ ಎರಡು ದೀಪಸ್ತಂಭಗಳನ್ನು ಬೆಳಗಿಸಲಾಗುತ್ತದೆ. ಈ ಎರಡು ದೀಪಸ್ತಂಭಗಳು ಶಿವ ಮತ್ತು ಪಾರ್ವತಿಯರ ಪ್ರತೀಕವಾಗಿರುತ್ತದೆ. ವ್ರತವನ್ನು ಮಾಡುವ ಮಹಿಳೆಯರು ಪ್ರಾತಃ ಕಾಲ ಬೇಗ ಎದ್ದು ಶುಚಿರ್ಭೂತರಾಗಿ ಮಂಗಳ ಸ್ನಾನವನ್ನು ಮಾಡಿ ಪೂಜಾ ಸ್ಥಳವನ್ನು ಶುದ್ಧ ಮಾಡಿ ಅಲ್ಲಿ ಒಂದು ಪೀಠವನ್ನು ಹಾಕಿ ಪೀಠದ ಮೇಲೆ ರಂಗವಲ್ಲಿಯನ್ನು ಬಿಡಿಸಿ ರಂಗವಲ್ಲಿಗೆ ಅರಿಶಿನ, ಕುಂಕುಮ, ಹೂಗಳಿಂದ ಪೂಜೆಯನ್ನು ಮಾಡಬೇಕು. ಅನಂತರ ರಂಗವಲ್ಲಿಯ ಮೇಲೆ ಒಂದು ತಟ್ಟೆಯನ್ನು ಇಟ್ಟು ಆ ತಟ್ಟೆಗೆ ಅಕ್ಕಿಯನ್ನು ಹರಡಬೇಕು. ಅನಂತರ ಅಕ್ಕಿಯ ಮೇಲೆ
ಓಂ ಶ್ರೀ ಎಂಬ ಎರಡು ಬೀಜಾಕ್ಷರಗಳನ್ನು ಬರೆಯಬೇಕು.
ನಂತರ ಓಂ ಎಂದು ಬರೆದಿರುವ ಬೀಜಾಕ್ಷರದ ಮೇಲೆ ಎರಡು ವೀಳ್ಯದೆಲೆಗಳನ್ನು, ಶ್ರೀ ಎಂದು ಬರೆದಿರುವ ಬೀಜಾಕ್ಷರದ ಮೇಲೆ ಎರಡು ವೀಳ್ಯದೆಲೆಗಳನ್ನು ಇಡಬೇಕು. ಆ ವೀಳ್ಯದೆಲೆಗಳಿಗೆ ಅರಿಶಿನ ಕುಂಕುಮವನ್ನು ಇಡಬೇಕು. ಎರಡು ವೀಳ್ಯದೆಲೆಗಳ ಮೇಲೂ ಎರಡು ದೀಪಸ್ತಂಭಗಳನ್ನು ಇಟ್ಟು ಆ ದೀಪಗಳಿಗೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಬೇಕು. ಈ ದೀಪ ಸ್ತಂಭಗಳ ಜೊತೆಗೆ ಶಿವಪಾರ್ವತಿಯರ ಫೋಟೋವನ್ನು ಇಟ್ಟು ಹೂಗಳಿಂದ ಅಲಂಕರಿಸಬೇಕು. ಮೊದಲಿಗೆ ಅರಿಶಿನ, ಕುಂಕುಮ, ಚಂದನ, ಗರಿಕೆಯಿಂದ ಗಣಪತಿಯನ್ನು ಪೂಜಿಸಿ ನೈವೇದ್ಯವನ್ನು ಮಾಡಿ ಅಷ್ಟೋತ್ತರದಿಂದ ಅರ್ಚನೆ ಮಾಡಬೇಕು. ಅನಂತರ ಎರಡು ದೀಪಸ್ತಂಭಗಳಿಗೂ ಅರಿಶಿನದ ಕೊಂಬನ್ನು ಕಟ್ಟಿ ಶಿವ ಪಾರ್ವತಿಯರನ್ನು ಆ ಎರಡು ದೀಪಸ್ತಂಭಗಳಲ್ಲಿ ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. 9 ಕರಿಗಡುಬನ್ನು ದೇವರಿಗೆ ನೈವೇದ್ಯ ಮಾಡಬೇಕು.
ಸುಮಂಗಲಿಯರು 9 ಎಳೆಯ ದಾರದಿಂದ 12 ಗಂಟುಗಳಿರುವ ಗೌರಿ ದಾರವನ್ನು ತಯಾರಿಸಿ ಪೂಜೆಯನ್ನು ಮಾಡಬೇಕು. ಅವಿವಾಹಿತ ಹೆಣ್ಣು ಮಕ್ಕಳು 5 ಎಳೆಯ ದಾರದಿಂದ 5 ಗಂಟುಗಳನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು.
ಅವಿವಾಹಿತ ಹೆಣ್ಣು ಮಕ್ಕಳು ತಾಯಿಯಿಂದ ತಮ್ಮ ಕೈಗೆ ಈ ದಾರವನ್ನು ಕಟ್ಟಿಸಿಕೊಂಡು ವ್ರತವನ್ನು ಆರಂಭಿಸಬೇಕು. ಪೂಜಾ ಸಮಯದಲ್ಲಿ ಗೌರಿಯ ಸ್ತೋತ್ರ, ಶಿವ ಅಷ್ಟೋತ್ತರಗಳನ್ನು ಪಠಿಸಬೇಕು.
ದೇವರಿಗೆ ಪೂಜೆಯನ್ನ ಮಾಡಿ ಅನಂತರ ಗೌರಿ ದಾರವನ್ನು ಕೈಗೆ ಕಟ್ಟಿಕೊಂಡು ಪತಿಯ ಪಾದ ಪೂಜೆಯನ್ನ ಮಾಡಿ ಪತಿಯಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು. ಈ ವ್ರತವನ್ನು ಮಾಡಿದ ಮಹಿಳೆಯರು ಅಂದು ಒಂದು ಹನಿ ನೀರನ್ನೂ ಕೂಡ ಸೇವಿಸದೆ ಕಟ್ಟ ಉಪವಾಸವನ್ನು ಮಾಡ್ತಾರೆ.
ಇನ್ನು ಕೆಲವು ಕಡೆ ಹೆಣ್ಣು ಮಕ್ಕಳು ಈ ಹಬ್ಬವನ್ನು ತಮ್ಮ ಅಣ್ಣ ತಮ್ಮಂದಿರ ಒಳಿತಿಗಾಗಿ ಆಚರಿಸುತ್ತಾರೆ. ಈ ವಿಶೇಷ ದಿನದಂದು ಕಾಯಿ ಹೂರಣದಿಂದ ಕರಿಗಡಬನ್ನು ತಯಾರಿಸಿ ಹೂರಣಗಳನ್ನು ಕರಿಗಡುಬಿಗೆ ತುಂಬುವಾಗ ನಾಣ್ಯಗಳನ್ನು ಇರಿಸಲಾಗುತ್ತದೆ. ನಂತರ ಇದನ್ನು ಹೊಸ್ತಿಲ ಮೇಲಿಟ್ಟು ಪೂಜೆಯನ್ನು ಮಾಡಿ ನಂತರ ಅಣ್ಣ ಅಥವಾ ತಮ್ಮ ಮೊಣಕೈಯಿಂದ ಈ ಒಂದು ಕರಿಗಡುಬನ್ನು ಒಡೆಯುತ್ತಾರೆ. ಇದನ್ನು ಭಂಡಾರದ ಹಬ್ಬ ಎಂದು ಹೇಳಲಾಗುತ್ತದೆ. ಕರಿಗಡುಬನ್ನು ಒಡೆಯುವುದನ್ನು ಭಂಡಾರ ಒಡೆಯುವುದು ಎಂದು ಸಹ ಹೇಳುತ್ತಾರೆ. ಭಂಡಾರವನ್ನು ಒಡೆದ ಮೇಲೆ ತಂಗಿಯಾದವಳು ಅಣ್ಣನಿಂದ ಆಶೀರ್ವಾದ ಪಡೆದರೆ ಅಕ್ಕನ ಸ್ಥಾನದಲ್ಲಿರುವವರು ತಮ್ಮನಿಗೆ ಉಡುಗೊರೆಯನ್ನು ನೀಡ್ತಾರೆ. ದಕ್ಷಿಣ ಕನ್ನಡದ ಕಡೆ ಈ ದಿನವನ್ನು aati amavasye ಎಂದು ಈ ದಿನ ಆಲೆ ಮರದ ಕಷಾಯವನ್ನು ಸೇವಿಸಲಾಗುತ್ತದೆ. ಈ ಆಲೆ ಮರಕ್ಕೆ ದೈವಿಕ ಶಕ್ತಿ ಇದ್ದು ಈ ಕಷಾಯವನ್ನು ಸೇವಿಸುವುದರಿಂದ ದೇಹಕ್ಕೆ ಬೇಕಾದ ರೋಗ ನಿರೋಧಕ ಶಕ್ತಿ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ.
ಪತಿಯ ಸುಖ, ಸಂತೋಷ, ಶ್ರೇಯಸ್ಸಿಗಾಗಿ, ಆತನ ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವ್ರತವನ್ನು ಮಾಡುವುದರಿಂದ ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಎಂದು ಹೇಳಲಾಗುತ್ತದೆ. ಶಿವ ಪಾರ್ವತಿಯರನ್ನು ಜ್ಯೋತಿರ್ರೂಪದಲ್ಲಿ ಪೂಜಿಸುವುದರಿಂದ ಈ ವ್ರತವನ್ನು ಜ್ಯೋತಿರ್ಭೀಮೇಶ್ವರ ವ್ರತ ಎಂದು ಸಹ ಕರೆಯುತ್ತಾರೆ. ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಅದರಲ್ಲಿ ಶಿವಪಾರ್ವತಿಯರನ್ನು ಆಹ್ವಾನಿಸಿ ಪೂಜಿಸುವುದರಿಂದ ಈ ವ್ರತವನ್ನು ದೀಪಸ್ತಂಭ ವ್ರತ ಎಂದು ಸಹ ಕರೆಯಲಾಗುತ್ತೆ.
ಈ ವ್ರತವನ್ನು ವಿವಿಧ ಹೆಸರುಗಳಿಂದ ಕರೆದರೂ ಕೂಡ ಮನೆಯವರ ಒಳಿತಿಗಾಗಿ ಈ ಹಬ್ಬವನ್ನು ಮಾಡಲಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು ಎನ್ನುವುದು ಈ ಹಬ್ಬದ ಮೂಲಾರ್ಥ.